ಹಾಯ್ ಹಲೋ ರೈತ ಬಂಧುಗಳೇ, ಸೊ ನಮಸ್ಕಾರ ರೀ. ನಾನು ನಿಮ್ಮ ರವಿ ರಾಠೋಡ್ ಮಾತಾಡ್ತಾ ಇದ್ದೀನಿ. ಸೊ ನಾ ಇವತ್ತದೀನಿ ರೀ ಹೊನ್ನೂಟಿಗೆ ಗ್ರಾಮದೊಳಗೆ ಮಂಜು ಸರ್ ಅವ್ರ ಪ್ಲಾಟ್ ಹೋಗೋದೀನಿ. ಸೊ ಮಂಜು ಸರ್ ಅವರು ನಮ್ಮ ಯುವ ಕಿಸಾನ್ಗಳನ್ನು ಉಪಯೋಗ ಮಾಡಾಕತ್ತಾರ, ಮತ್ತೊಬ್ಬ ರೈತರಿಗೆ ಕೊಡಾಕತ್ತಾರ. ಸೊ ಇದು ಅವರು ತೊಗರಿ ಸಲುವಾಗಿನೂ ಕೂಡ ಅವರು ಬೀಜೋಪಚಾರ ಹಿಡಿದು ಯೂಸ್ ಮಾಡ್ಯಾರ. ಸೊ ಯಾವ ರೀತಿ ಅವರಿಗೆ ಇದು ರಿಸಲ್ಟ್ ಐತಿ, ಸೊ ನಾವು ಅವ್ರ ಬಾಯಲ್ಲೇ ತಿಳ್ಕೊಳ್ಳೋಣ. ಮಂಜು ಸರ್, ಇದು ಯುವ ಕಿಸಾನ ಈಗ ಎಷ್ಟು ದಿವಸದಿಂದ ನೀವು ಯೂಸ್ ಮಾಡಾಕತ್ತೀರಿ?
ನಾವು ಬೀಜೋಪಚಾರ ಈ ಏನು ಒಂದು ನಮ್ಮ ತೊಗರಿ ಬೆಳೆ ಹಿಡಿದ್ರಿ, ಬೀಜೋಪಚಾರ ಹಿಡಿದು ನಮ್ದು ತೊಗರಿ ಪ್ಲಾಟಿಗೆ ಒಂದು ಕಾಳು ಸುತ್ತಾಗ ಯೂರಿಯಾ DAP ಏನೂ ಇಲ್ರಿ.
ರಾಸಾಯನಿಕ ಹಾಕ್ಲಾರ್ದೆ ಯುವ ಕಿಸಾನ್ ಮೇಲೇನೆ ಈ ರೀತಿ ತೊಗರಿ ಬೆಳೆಸಿದಾರ.
ರಾಸಾಯನಿಕ ಹಾಂ ರೀ,
ತೊಗರಿ ನೀವು ಸರ್ ಈಗ ಯುವ ಕಿಸಾನ್ ಎಷ್ಟು ಸಲ ಸ್ಪ್ರೇ ಐತ್ರಿ?
ನಮ್ಮದು 2 ಸಲ ರೀ, ಬರೀ 2 ಸಲ.
2 ಸಲ ಸ್ಪ್ರೇ ಐತ್ರಿ. 2 ಸಲ ಸ್ಪ್ರೇ ಆಗ್ಯದ ಸರ್. ತೊಗರಿ ಯಾವ ರೀತಿ ಐತಿ ನಮ್ಮ ರೈತರಿಗೆ ಸ್ವಲ್ಪ ತೋರಿಸ್ಕೊಡುನ್ರಿ. ಸೊ ರೈತ ಬಂಧುಗಳೇ ನೋಡ್ಬೋದು ಯಾವ ರೀತಿ ತೊಗರಿ ಐತಿ. ಸೊ ನೋಡ್ಬೋದು ರೀ. ಸೊ ಈ ರೀತಿ ತೊಗರಿ ಕಾಯಿ ಶಟ್ಟದ. ಸೊ ನೋಡ್ಬೋದು ರೀ ಯಾವ ರೀತಿ ಕಾಳದ. ಸೊ ಇದು ಪ್ಯೂರ್ ಆರ್ಗ್ಯಾನಿಕ್ ಬೇಸ್ ಮೇಲೆ ಯುವ ಕಿಸಾನನ್ನು ಬಳಸಿ ಬೆಳೆದಿರುವಂಥ ತೊಗರಿ. ಮಂಜು ಸರ್, ಮತ್ತೊಬ್ಬ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲ ರೈತರು ಆರ್ಗ್ಯಾನಿಕ್ ಯೂಸ್ ಮಾಡಿರಿ, ಸಾವಯವ ಕೃಷಿಗೆ ಹೆಚ್ಚಿಗೆ ಒತ್ತು ಕೊಡ್ರಿ.
ಮತ್ತು ಕೊಡ್ರಿ. ಸೊ ಈ ರೀತಿ
ರಾಸಾಯನಿಕಲಿಂತ ನಮ್ಮ ಭೂಮಿ ಸುತ್ತಕ್ಕೆ ಹಾಳು ಮಾಡ್ಕೊಳ್ಳೋದು ಆಯ್ತು, ನಮ್ಮ ಖರ್ಚು ಸುತ್ತಕ್ಕೆ ಹೆಚ್ಚಿಗೆ ಆಗ್ತೈತಿ. ಮತ್ತು ವಾತಾವರಣದಲ್ಲಿ ಹೆಚ್ಚಿಗೆ ರೋಗ ಉತ್ಪಾದನೆ ಹೆಚ್ಚಿಗೆ ಮಾಡ್ಲಾತದ್ರಿ ರಾಸಾಯನಿಕ.
yes sir, yes sir, yes sir, yes sir, yes sir, yes sir, 100%.
ನಮ್ಮ ಭೂಮಿ ಫಲವತ್ತತೆ ಇದ್ದರೆ ನಮ್ಮದು ಸಾವಯವ ಕೃಷಿ ಇದ್ದರೆ ನಮ್ಮ ಭೂಮಿಗೆ ಯಾವುದೂ ರೋಗ ಬರುವುದಿಲ್ಲ ಮತ್ತು ವಾತಾವರಣ ಸಮತೋಲನ ಹಿಡ್ಕೋತದ.
Yes sir, yes sir, yes sir, 100%.
ಅದರಿಂದ ರೈತರಿಗೆ ಕಡಿಮೆ ಖರ್ಚು, ಹೆಚ್ಚಿನ ಇಳುವರಿ.
So ಕಡಿಮೆ ಖರ್ಚು. Right right sir, yes sir, yes sir. So ನಮ್ಮ ಮಂಜು ಸರ್ ಅವ್ರು ಭಾಳ ಒಳ್ಳೆ ಮಾತು ಹೇಳಿದಾರೆ. ಸೊ ರೈತರು ಎಷ್ಟು ನಾವು ಸಾವಯವ ಪ್ರಾಡಕ್ಟನ್ನು ಯೂಸ್ ಮಾಡ್ತೀವಿ.